ನಂಗೂ ಅಳು ಬರುತ್ತಂತೆ ಸಿನಿಮಾ ನೋಡುವಾಗ ಅಂತ. ಅಣ್ಣ ಸಿನಿಮಾ ಮಾಡಿದಾಗ ಅತ್ರೆ ಧನ್ಯ ಅವರು ನಂಗೆ ಅಳು ಬಂತು ಅಣ್ಣನ ಸಿನಿಮಾ ನೋಡಿ ಅಂತ ಹೇಳೋದಿದೆ. ಸೊ ಇವತ್ತು hide and seek ಬಗ್ಗೆ ಧೀರೇನ್ ಅವರು ಏನು ಹೇಳ್ತಾರೆ ಅಂತ ತಿಳ್ಕೊಳ್ಳೋ ಕುತೂಹಲ ನಮ್ಮೆಲ್ರಿಗೂ ಇದೆ. ದಯಮಾಡಿ ಸ್ವಾಗತಿಸೋಣ ಧೀರೇನ್ ಅವರನ್ನ ವೇದಿಕೆ ಮೇಲೆ.
ಎಲ್ರಿಗೂ ನಮಸ್ಕಾರ. ಆ, ಈ ಒಂದು ಸಿನಿಮಾ hide and seek ಇದೇ ಮಾರ್ಚ್ ಹದಿನೈದು ಬಿಡುಗಡೆ ಆಗ್ತದೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಒಂದು ಸಿನಿಮಾ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ನನ್ನ ತಂಗಿಯಾದಂಥ ಧನ್ಯ ಮೇಲೆ ಹಾಗೂ ಅನೂಪ್ ಅವ್ರ ಮೇಲೂ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊತೀನಿ. ಟ್ರೈಲರ್ ನೋಡಿದೆ, ಭಾಳ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅಂತ ಹೇಳ್ತಾ, ಎಲ್ಲರೂ ಈ ಒಂದು ಸಿನಿಮಾನ ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Thank you Dheeren ಅವರೇ. ದಯವಿಟ್ಟು ಚಿತ್ರತಂಡದ ಕಡೆಯಿಂದ ಅನೂಪ್ ಅವರೇ, ನೀವೇ ಧೀರೇನ್ ಅವರಿಗೆ ಈ ನೆನಪಿನ ಕಾಣಿಕೆನ ಕೊಡ್ಬೇಕು. Thank you. ಯಾಕಂದ್ರೆ ಇಬ್ಬರು ಕನ್ನಡ ಚಿತ್ರರಂಗದ ಬಹಳ ಬಹಳ ಪ್ರಾಮಿಸಿಂಗ್ ನಟರು. ಬಹುಶಃ ಇನ್ನೊಂದು ಐದು ವರ್ಷ ನಂತರ ಹೇಳಿದ್ರೆ ಸೂಪರ್ ಸ್ಟಾರ್ಸ್ ಆಗಿ ಇವರಿಬ್ರು ಇರ್ತಾರೆ. ಇವತ್ತು ಆ ಫೋಟೋ ನಾವು ಇಬ್ರು ಜೊತೆಲಿರೋದನ್ನ ನೋಡ್ತಿದೀವಿ. ಐದಾರು ವರ್ಷ ಆದ್ಮೇಲೆ ಈ ಎರಡು ಸೂಪರ್ ಸ್ಟಾರ್ಸ್ ಈ ವೇದಿಕೆಯಲ್ಲಿ ಒಟ್ಟಾಗಿದ್ರು ಅಂತ ನೆನಪು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. Thank you so much.